ಬೇಲೂರು ನಗರದ 7ನೇ ವಾರ್ಡ್‌ನಲ್ಲಿ ನಡೆದ ಚರಂಡಿ ಕಾಮಗಾರಿ ನಾಗರಿಕರ ತಲೆನೋವಾಗಿ ಮಾರ್ಪಟ್ಟಿದೆ. ಸುಮಾರು 15 ದಿನಗಳ ಹಿಂದೆ ಅಳವಡಿಸಿದ ಸ್ಲ್ಯಾಬ್‌ಗಳ ಕೆಳಭಾಗದಲ್ಲಿ ಹಳೆಯ ಕಾಂಕ್ರೀಟ್ ಹಾಗೂ ಕಟ್ಟಡದ ಅವಶೇಷಗಳನ್ನು ತೆರವುಗೊಳಿಸದೆ ಹಾಗೆ ಬಿಟ್ಟು ಹೋಗಿರುವ ಕಾರಣದಿಂದ ಸ್ಥಳದ ಸೌಂದರ್ಯ ಹಾಳಾಗಿದ್ದು, ಸಾರ್ವಜನಿಕ ಸಂಚಾರಕ್ಕೂ ಅಡ್ಡಿಯಾಗುತ್ತಿದೆ. ಬೇಲೂರು ನಗರದ 7ನೇ ವಾರ್ಡ್‌ನಲ್ಲಿ ನಡೆದ ಚರಂಡಿ ಕಾಮಗಾರಿ ನಾಗರಿಕರ ತಲೆನೋವಾಗಿ ಮಾರ್ಪಟ್ಟಿದೆ. ಸುಮಾರು 15 ದಿನಗಳ ಹಿಂದೆ ಅಳವಡಿಸಿದ ಸ್ಲ್ಯಾಬ್‌ಗಳ ಕೆಳಭಾಗದಲ್ಲಿ ಹಳೆಯ ಕಾಂಕ್ರೀಟ್ ಹಾಗೂ ಕಟ್ಟಡ ಅವಶೇಷಗಳನ್ನು ತೆರವುಗೊಳಿಸದೆ ಹಾಗೆಯೇ ಬಿಟ್ಟು ಹೋಗಿರುವ ಕಾರಣದಿಂದ ಸ್ಥಳದ ಸೌಂದರ್ಯ ಹಾಳಾಗಿದ್ದು, ಸಾರ್ವಜನಿಕರ ಸಂಚಾರಕ್ಕೂ ಅಡ್ಡಿಯಾಗುತ್ತಿದೆ. ವಾರ್ಡಿನ ನಿವಾಸಿಗಳು, ಕಾಂಗ್ರೆಸ್ ಯುವ ಮುಖಂಡರು ಬಿಎಂ ಸಂತೋಷ್, ವಿಜಯ್ ಕುಮಾರ್, ಮಂಜೋಜಿ ರಾವ್ ಹಾಗೂ ಇತರರು ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿ ಸ್ಥಳ ಪರಿಶೀಲಿಸಿದರು. ಕಾಂಟ್ರಾಕ್ಟರ್ಗಳು ಕೆಲಸ ಮುಗಿದ ತಕ್ಷಣ ಸ್ಥಳವನ್ನು ಸ್ವಚ್ಛಗೊಳಿಸದೆ ಬಿಟ್ಟು ಹೋಗಿದ್ದಾರೆ. ಸ್ಲ್ಯಾಬ್ ಅಳವಡಿಸಿದ ಬಳಿಕ ಅದರ ಮೇಲ್ಮೈಯಲ್ಲಿ ಮಣ್ಣು ಹಾಗೂ ಕಾಂಕ್ರೀಟ್‌ಗಳ ಗುಡ್ಡರಾಶಿಗಳು ಉಳಿದು ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿದೆ. ಸರ್ಕಾರದ ಹಣವನ್ನು ಬಳಸಿ ಕಾಮಗಾರಿ ಮಾಡಿದರೂ ಗುಣಮಟ್ಟದ ಕಡೆ ಯಾವುದೇ ಗಮನ ಹರಿಸಿಲ್ಲ. ಸರಿಯಾದ ರೀತಿಯಲ್ಲಿ ಕ್ಯೂರಿಂಗ್ ಮಾಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದಲ್ಲದೆ ಚರಂಡಿಯೊಳಗೆ ಗಲೀಜು ಮತ್ತು ಕಸದ ನೀರು ತುಂಬಿಕೊಂಡು ದುರ್ವಾಸನೆಯಿಂದ ನಿವಾಸಿಗಳು ನರಳುತ್ತಿದ್ದಾರೆ. ಮಕ್ಕಳು ಮತ್ತು ವೃದ್ಧರು ಈ ಭಾಗದಲ್ಲಿ ಸಂಚರಿಸಲು ಬೇಸರ ಪಟ್ಟುಕೊಳ್ಳುತ್ತಿದ್ದಾರೆ. ಸಾರ್ವಜನಿಕ ಹಣ ವ್ಯರ್ಥವಾಗದಂತೆ ಗುಣಮಟ್ಟದ ಕೆಲಸ ನಡೆಯಬೇಕಾಗಿದೆ. ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದರು. ಸ್ಥಳೀಯರು ಪೌರಾಡಳಿತದಿಂದ ಶೀಘ್ರ ಕ್ರಮ ಕೈಗೊಂಡು ಸ್ಲ್ಯಾಬ್ ದುರಸ್ತಿ ಹಾಗೂ ಚರಂಡಿ ಶುದ್ಧೀಕರಣ ಮಾಡುವಂತೆ ಮನವಿ ಮಾಡಿದ್ದಾರೆ.
ಇದ್ರ ಗುತ್ತಿಗೆ ಅವ್ರ ಹತ್ರ ಮಾತಾಡಿ ಇದನ್ನೆಲ್ಲ ಬಗೆಹರಿಸಿ ಕ್ಲಿಯರ್ ಮಾಡಿಕೊಡ್ಬೇಕು. ಆಮೇಲೆ ಇನ್ನೊಂದೇನು ಹೇಳ್ತೀನಿ ಅಂದರೆ, ಇಲ್ಲೆಲ್ಲ ಸುತ್ತ ಇರುವಂಥ ಚರಂಡಿಗಳೇನಿದೆ ಅದಕ್ಕೆ ಚಪ್ಪಡಿ ಕಲ್ಲು ಮುಚ್ಚುವಂಥ ವ್ಯವಸ್ಥೆ ಮಾಡಬೇಕು. ಅದು ನಮಗೆ ಕಾಣಲೇಬಾರ್ದು, ಈಗಿನ ಇದರಲ್ಲಿ ಕಾಣಲೇಬಾರ್ದು. ಬೇರೆ ಎಲ್ಲ ಈ ನಗರಸಭೆ ಇದರಲ್ಲೆಲ್ಲ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಬಟ್ ಈ ಒಂದು ನಮಗೆ ಈ ದುರ್ವಾಸನೆ ತಪ್ಪಿಸ್ಬೇಕು ನಮಗೆ. ಹಾಗಾಗಿ ಇದೊಂದು ಅವ್ರ ಗಮನದಲ್ಲಿ ಇರಲಿ ಅಂತ ಹೇಳಿ ಇಲ್ಲಿ ಎಲ್ಲ ನಮ್ಮ ನಿವಾಸಿಗಳ ಪರವಾಗಿ ನಾನೇ ಇವತ್ತು ಹೇಳ್ತಾ ಇದ್ದೀನಿ.
ಫುಲ್ಲು ಏನು ಫುಲ್ಲು ಇದು ಮಾಡಿಲ್ಲ, ಎಲ್ಲ ಕ್ಲೀನ್ ಮಾಡೋಗಿಲ್ಲ, ಅರ್ಧ ಬರ್ಧ ಮಾಡೋಗಿದ್ದಾರೆ. ಇಲ್ಲಿ UGD ಬೇರೆ ತುಂಬ ವಾಸನೆ ಬರ್ತದೆ, ಮನೆ ಹತ್ರ ನಿಲ್ಲಕ್ಕಾಗ್ದಲ್ಲ. ದಯವಿಟ್ಟು ಇದನ್ನು ಸ್ವಲ್ಪ ಬಗೆಹರಿಸ್ಕೊಡ್ಬೇಕು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಸಂತೋಷ್, ಮಂಜೋಜಿ ರಾವ್, ಕಿರಣ್, ಕೇಬಲ್ ವಿಜಯಕುಮಾರ್, ಜೀವನ್ ಹಾಜರಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.